ಸಿಎಂ ಸಿದ್ದರಾಮಯ್ಯ ಬೇನಾಮಿ ಹೆಸರಿನಲ್ಲಿ ಸಾಕಷ್ಟು ಆಸ್ತಿಯನ್ನ ಮಾಡಿದ್ದಾರೆ ಅಂತ ಬಹಳ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣ. ಸಿಎಂ ಅವರ ಪತ್ನಿ ಕುಟುಂಬದ ಆಸ್ತಿ ಎಷ್ಟು ಇದೆ ಅನ್ನೋದನ್ನ ಪತ್ತೆ ಮಾಡಬೇಕಾಗತ್ತೆ ಅಂತ ಹೇಳಿ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಬೇನಾಮಿ ಹೆಸರಿನಲ್ಲಿ ಆಸ್ತಿ ಮಾಡಿದ್ದಾರೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸಿಎಂ ಅವರ ಪತ್ನಿ ಕುಟುಂಬದ ಆಸ್ತಿ ಎಷ್ಟು ಇದೆ ಅನ್ನೋದು ಪತ್ತೆ ಆಗಬೇಕು. ಮಲ್ಲಿಕಾರ್ಜುನ ಸ್ವಾಮಿ ಎಷ್ಟು ಆಸ್ತಿ ಖರೀದಿ ಮಾಡಿದ್ದಾರೆ ಅಂತ ತನಿಖೆ ಮಾಡಲಿ. ಸಿಎಂ ಸಿದ್ದರಾಮಯ್ಯ ಪ್ರಭಾವ ಬೀರಿ ಡಿನೋಟಿಫೈ ಮಾಡಿದ್ದಾರೆ. ತಮ್ಮ ಹೆಸರಿಗೆ ಬಂದಿರುವಂತಹ ಭೂಮಿಯನ್ನ ಯತೀಂದ್ರ ಮಾರಾಟ ಮಾಡಿದ್ದಾರೆ. ನಾಲ್ಕೇ ತಿಂಗಳಲ್ಲಿ ಬೇರೆಯವರಿಗೆ ಮಾರಾಟ ಮಾಡಿರೋದು ಕೂಡ ಗೊತ್ತಾಗಿದೆ. ಇದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತೇಳಿ ಈ ಬಗ್ಗೆ ತನಿಖೆ ನಡೆಸುವಂತೆ ಲೋಕಾಯುಕ್ತಕ್ಕೆ ದೂರು ನೀಡಿದ್ದೇನೆ ಅಂತ ಮೈಸೂರಿನಲ್ಲಿ ಮುಡಾ ದೂರುದಾರ ಸ್ನೇಹಮಯಿ ಕೃಷ್ಣ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾಡಿರುವಂತಹ ಬಹಳ ಗಂಭೀರ ಆರೋಪ ಇದು. ಸಿದ್ದರಾಮಯ್ಯನವರು ಬೇನಾಮಿ ಹೆಸರಿನಲ್ಲಿ ಆಸ್ತಿಯನ್ನ ಮಾಡಿದ್ದಾರೆ, ಅದೆಲ್ಲವೂ ಕೂಡ ತನಿಖೆ ಆಗಬೇಕು ಅಂತ ಹೇಳಿ.
ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೆನಾಮಿ ವ್ಯವಹಾರ ನಡೆಸಿದ್ದಾರೆ. ಮತ್ತು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಐವತ್ತು ಐವತ್ತು ಅನುಪಾತದಲ್ಲಿ ಕೋಟ್ಯಾಂತರ ಬೆಲೆ ಬಾಳುವಂಥ ಹದಿನಾಲ್ಕು ನಿವೇಶನಗಳನ್ನು ಪಡೆದಿದ್ದಾರೆ ಅಂತೇಳಿ ನಾನು ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ. ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ ಸಿದ್ದರಾಮಯ್ಯನವರು, ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆಗಳನ್ನು ಕೊಟ್ಟು ಬಂದರು. ಆದರೆ ಇವತ್ತಿನವರೆಗೂ ಕೂಡ ಹಾಲ್ನಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿಯವರಿಗೆ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಕೊಟ್ಟಿರೋಂಥ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ. ಇವತ್ತು ನನಗೆ ದೊರೆತ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಹಾಲ್ನಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದ್ದಾರೆ. ತದನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ. ಎರಡು ಸಾವಿರದ ಹತ್ತು ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪತ್ರ ಮೂಲಕ ವರ್ಗಾವಣೆ ಮಾಡಿದ್ದಾರೆ. ಒಂದೇ ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದ್ದಾರೆ. ಕೇವಲ ನಾಲ್ಕು ತಿಂಗಳುಗಳಲ್ಲಿ ಅಂದರೆ ಮಾರ್ಚಿ ಎರಡು ಸಾವಿರದ ಹನ್ನೊಂದರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ. ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ತವರು ಮನೆಯಿಂದ ಕೊಟ್ಟಿದ್ರೆ ಈಗಿನ ಕಾನೂನು ಪ್ರಕಾರ ವಿಭಾಗ ಪತ್ರ ಮೂಲಕ ಕೊಡಬೇಕಾಗಿತ್ತು, ಅಥವಾ ಯಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು. ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ? ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಕೊಡ್ತಾರೆ, ಬೇರೆ ಯಾವುದು ಹಾಗಾದ್ರೆ ಅವ್ರ ಕುಟುಂಬದಲ್ಲಿ ಆ ತವ್ರ ಮನೆ ಅಂದರೆ ಶ್ರೀಮತಿ ಪಾರ್ವತಿ ತವ್ರ ಮನೆಯಲ್ಲಿ ಆಸ್ತಿಗಳು ಇರಲಿಲ್ವಾ? ಆ ಆಸ್ತಿಗಳನ್ನ ಯಾಕೆ ಕೊಡಲ್ಲ? ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯವರಿಗೆ ಕೊಡ್ ಕೊಡ್ತಾರೆ. ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಪಡ್ಕೊಳ್ಳುವಂಥದ್ದು, ಲಾಭ ಮಾಡುವಂಥದ್ದು ಇಲ್ಲಿ ಸ್ಪಷ್ಟ ಕಂಡುಬಂದಿದೆ. ಅಂದರೆ ಬೆನಾಮಿ ಹೆಸರಿನ ಹೆಸರಿನಲ್ಲಿ ಸಿದ್ದರಾಮಯ್ಯವರು ಅಕ್ರಮ ವ್ಯವಹಾರ ಮಾಡೋದು ಕಂಡು ಬಂದಿದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ, ಇದೇ ಸರ್ವೆ ನಂಬರ್ ಆಲನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ತೊಂಬತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.